ನಮಸ್ತೆ ವೀಕ್ಷಕರೇ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ವಸುಧಾ. ನಾನಿವತ್ತು ನಿಮ್ಮೊಂದಿಗೆ ಎರಡು ಮನೆಯಲ್ಲೇ ತಯಾರು ಮಾಡುವಂತಹ ಬ್ಯೂಟಿ ಪ್ರಾಡಕ್ಟನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು, ನಮ್ಮ ಸ್ಕಿನ್ ತುಂಬಾ ಬ್ರೈಟಾಗಿ ಚೆನ್ನಾಗಿ ಬಿಳುಪಾಗಿ ಕಾಣಲಿಕ್ಕೆ ಪಪಾಯದಿಂದ ಯೂಸ್ ಮಾಡಿಕೊಂಡು ಮಾಡುವಂಥ ಸೋಪು. ಹಾಗೆಯೇ ಇನ್ನೊಂದು, ರಾತ್ರಿ ಹಚ್ಚಿ ಬೆಳಗಾಗೋ ತನಕ ಒಳಗೆ ನಿಮಗೆ ಕಾಂತಿಯುತವಾದ ತ್ವಚೆಯನ್ನು ಪಡೀಲಿಕ್ಕೆ ಒಂದು ನೈಟ್ ಲೋಷನನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ನೈಟ್ ಕ್ರೀಮ್ ಅಥವಾ ನೈಟ್ ಲೋಷನ್ನ ಮಾಡೋ ವಿಧಾನವನ್ನು ನೋಡೋಣ. ಇದನ್ನು ತಯಾರು ಮಾಡಲು ಕೆಲವೊಂದು ಸಾಮಗ್ರಿಗಳು ಬೇಕಾಗುತ್ತೆ. ಸಿಂಪಲಾಗಿ ಮನೆಯಲ್ಲೇ ಇವುಗಳನ್ನು ನಾವು ನೋಡ್ಬೋದು. ಸರಿ, ಹಾಗಾದರೆ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಈ ಲೋಷನ್ನ ಹಚ್ಚೋದ್ರಿಂದ ನಿಮಗೆ ಬ್ರೈಟ್ ಆದ ಹಾಗೆಯೇ ಕಲೆರಹಿತವಾದ ಕಾಂಪ್ಲೆಕ್ಷನ್ ನಿಮ್ಮದಾಗುತ್ತೆ, ಈವನ್ ಟೋನ್ ಆಗುತ್ತೆ. ಹಾಗೆಯೇ ಮೊಡವೆಗಳಾಗೋ ಸಮಸ್ಯೆ ಮತ್ತು ಅದರ ಕಲೆಗಳ ಸಮಸ್ಯೆಯಿಂದಲೂ ಸಹ ಪರಿಹಾರವನ್ನು ಕಂಡುಕೊಳ್ಬೋದು. ಲೋಷನ್ನ ಮಾಡೋ ವಿಧಾನವನ್ನು ನೋಡೋಣ. ಮೊದಲಿಗೆ ನಾನಿಲ್ಲಿ 4 ಬಾದಾಮಿ ಜೊತೆಗೆ 1 ಚಮಚ ಮಸೂರ್ ದಾಲ್, ಹಾಗೆಯೇ ಇನ್ನೊಂದು 1 ಚಮಚ ಅಕ್ಕಿಯನ್ನು ತಗೊಂಡಿದ್ದೀನಿ. ಈ ಮೂರು ಇಂಗ್ರೀಡಿಯೆಂಟನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಈ ಮಸೂರ್ ದಾಲ್ ಅಂದರೆ ಕೆಂಪಾಗಿರುವಂತಹ ತೊಗರಿಬೇಳೆ, ಅದು ಸ್ಕಿನ್ನ ಮೇಲೆ ನಮಗೆ ತುಂಬಾ ಗ್ಲೋಯಿಂಗ್ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದನ್ನು ಚೆನ್ನಾಗಿ ತೊಳೆದ ನಂತರ ಓವರ್ ನೈಟ್ ಸೋಕ್ ಮಾಡಿ ಇಡಬೇಕಾಗತ್ತೆ. ನಾನೊಂದು 1/4 ಕಪ್ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಈಗ ನೆಂದಿದೆ ಇದು. ಈ ನೆಂದ ಮಿಶ್ರಣವನ್ನು ಮಿಕ್ಸಿ ಜಾರ್ನಲ್ಲಿ ತಗೊಳ್ಳೋಣ. ನೀರನ್ನು ಸೇರಿಸ್ಕೊಳ್ಬೇಡಿ, ಹಾಗೆಯೇ ತಗೊಳ್ಳಿ. ಅದ್ರ ಜೊತೆ ನಾನಿಲ್ಲಿ ಒಂದು 2 ಚಮಚ ಆಗುವಷ್ಟು ರೋಸ್ ವಾಟರ್ನ ತೊಗೊಂಡಿದ್ದೀನಿ. ಈ ರೋಸ್ ವಾಟರ್ನ ಸೇರಿಸ್ಕೊಂಡು ಸ್ಮೂತಾದ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ಮೂತಾದ ಪೇಸ್ಟ್ ಮಾಡ್ಕೊಳ್ಬೇಕು, ಯಾಕೆಂದರೆ ನಾವು ಲೋಷನ್ ಮಾಡೋದ್ರಿಂದ ಅದು ಸ್ಮೂತ್ ಕನ್ಸಿಸ್ಟೆನ್ಸಿ ಇರೋದು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೇನೆ. ಸೋಸ್ಕೊಳ್ಳಿಕ್ಕೆ ನಾನು ಒಂದು ಸ್ಟ್ರೈನರ್, ಅದರ ಜೊತೆ ಒಂದು ಕಾಟನ್ ಬಟ್ಟೆನ ತಗೊಂಡು ಗ್ರೈಂಡ್ ಮಾಡಿಕೊಂಡ ಮಿಶ್ರಣವನ್ನೆಲ್ಲ ಸೇರಿಸ್ಕೊಂಡು ನಾನಿಲ್ಲಿ ಸೋಸ್ಕೊಳ್ತೇನೆ. ಇದರಿಂದ ನಿಮಗೆ ತುಂಬ ಸ್ಮೂತಾದ ಹಾಲಿನ ಥರವಾದ ಒಂದು ಲಿಕ್ವಿಡ್ ಸಿಗತ್ತೆ. ಈ ಮೂರು ಇಂಗ್ರೀಡಿಯೆಂಟ್ ತುಂಬಾ ಮ್ಯಾಜಿಕ್ ಮಾಡುತ್ತೆ ನಿಮ್ಮ ಸ್ಕಿನ್ ಮೇಲೆ. ಯಾಕೆಂದರೆ ಮಸೂರ್ ದಾಲು ಅಕ್ಕಿ ನಮ್ಮ ಸ್ಕಿನ್ನನ್ನು ಬ್ರೈಟಾಗಿ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಬಾದಾಮಿ, ಇನ್ನು ಬಾದಾಮಿಲಂತೂ ವಿಟಮಿನ್ ಇ ಯಥೇಚ್ಛವಾಗಿರುತ್ತೆ, ಜೊತೆಗೆ ಪ್ರೋಟೀನ್ಗಳ ಅಂಶ ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂತಹ ರಿಂಕಲ್ಸ್, ಕಲೆಗಳು ಎಲ್ಲವೂ ಮಾಯ ಆಗುತ್ತೆ. ಈಗ ಅದು ರೆಡಿಯಾಗಿದೆ. ಅದರ ಜೊತೆಗೆ ನಾನು 1 ಚಮಚ ವೈಲ್ಡ್ ಟರ್ಮರಿಕ್ ಅಥವಾ ಕಸ್ತೂರಿ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆಯೇ 1 ಚಮಚ ಕೊಬ್ಬರಿ ಎಣ್ಣೆ ಹಾಕೊಳ್ಳೋಣ.
ಆಮೇಲೆ 1 ಚಮಚ ಆಗುವಷ್ಟು ಆ್ಯಪಲ್ ಸೀಡರ್ ವಿನೆಗರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಆ್ಯಪಲ್ ಸೀಡರ್ ವಿನೆಗರ್ ನಿಮಗೆ ಅಂಗಡಿಯಲ್ಲಿ ಸಿಗತ್ತೆ. ಹಾಗೆಯೇ ಇನ್ನು 1 ಚಮಚ ಆಗುವಷ್ಟು ಹಂಗ್ ಕರ್ಡ್ ಅಂತೀವಿ. ಹಂಗ್ ಕರ್ಡ್ ಅಂದರೆ ಆ ನೀರಿನ ಅಂಶವನ್ನೆಲ್ಲ ಸೋಸ್ಕೊಂಡ್ಮೇಲೆ ಉಳಿದಿರುವಂತಹ ಸಾಲಿಡ್ ಅನ್ನ ಸೇರಿಸ್ಕೊಳ್ತಾ ಇದ್ದೇನೆ. ಆ ಗಟ್ಟಿಯಾದ ಭಾಗ ಇರುತ್ತಲ್ಲ ಮೊಸರಿದು, ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗಲ್ಲ, ನಾನಿಲ್ಲಿ ಕಾಫಿ ಫ್ರೋಝರ್ ಇರುತ್ತೆ ನೋಡು, ಅದನ್ನು ಯೂಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾಗ ಅದೆಲ್ಲ ಇಂಗ್ರೀಡಿಯೆಂಟು ಚೆನ್ನಾಗಿ ಕಂಬೈನ್ ಆಗುತ್ತೆ. ಸೊ ಇದೀಗ ರೆಡಿಯಾಗಿದೆ. ಈ ಲೋಷನನ್ನು ಒಂದು ಬಾಟಲ್ನಲ್ಲಿ ಏರ್ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಇದನ್ನು ನೀವು ಫ್ರಿಜ್ನಲ್ಲಿ ಇಟ್ಟೋದು ತುಂಬ ಒಳ್ಳೆಯದು. 1 ಮಂತ್ ತನಕ ಇರುತ್ತೆ ಈ ಮಾಡಿದ ಕ್ವಾಂಟಿಟಿ. ಸೊ ಸ್ವಲ್ಪ ಪ್ರಮಾಣ ತಗೊಂಡು ನಿಮ್ಮ ವಾಶ್ ಮಾಡಿಕೊಂಡಂತಹ ಫೇಸ್, ಅದು ನೆಕ್ ಎಲ್ಲ ಭಾಗಕ್ಕೂ ಹಾಕ್ಕೊಳ್ಬೋದು. ಇನ್ನು ಬಾಡಿ ಯಾವುದೇ ಭಾಗಕ್ಕೂ ಸಹ ಅಪ್ಲೈ ಮಾಡ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ಯಾಕೆಂದರೆ ನಾವು ತೊಗೊಂಡಿರುವ ಇಂಗ್ರೀಡಿಯೆಂಟು ಅಷ್ಟು ಮ್ಯಾಜಿಕ್ ಮಾಡ್ತಾ ಇದೆ. ನಮ್ಮ ಸ್ಕಿನ್ ಮೇಲೆ ಅದು ಬೇಗನೆ ಅಬ್ಸರ್ಬ್ ಆಗುತ್ತೆ ಮತ್ತು ಸ್ಕಿನ್ ಸಾಫ್ಟ್ ಮತ್ತು ಸ್ಮೂತಾಗಿ ಆಗುತ್ತೆ. ಇದು ನೀವು ಯಾವುದೇ ಸ್ಕಿನ್ ಟೈಪ್ ಅವರು ಸಹ ಯೂಸ್ ಮಾಡ್ಕೊಳ್ಬೋದು. ಇನ್ನು ಆ್ಯಕ್ನೆ ಇರೋರಿಗಂತೂ ತುಂಬಾ ಒಳ್ಳೆಯದು. ಆ್ಯಕ್ನೆ ಸ್ಕಾರ್ಸ್ ಎಲ್ಲನೂ ಮಾಯ ಆಗುತ್ತೆ. ದಯವಿಟ್ಟು ಇದನ್ನು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಅಂಗಡಿಯಲ್ಲಿ ಸಿಗುವಂತಹ ಕೆಮಿಕಲ್ ಯುಕ್ತವಾದಂತಹ ಪ್ರಾಡಕ್ಟನ್ನು ಯೂಸ್ ಮಾಡೋ ಬದಲು ಇದನ್ನು ಟ್ರೈ ಮಾಡಿ. ಹಾಗೆ ನೈಸರ್ಗಿಕವಾದ ಕಾಂತಿಯನ್ನು ನಿಮ್ಮದಾಗಿಸಿಕೊಳ್ಳಿ. ಹಾಗೆ ಇನ್ನೊಂದು ಪ್ರಾಡಕ್ಟನ್ನು ನಾನು ಹೇಳ್ಕೊಡ್ತಾ ಇರೋದು papayasoap. ಪಪ್ಪಾಯ ನಿಮಗೆಲ್ಲ ಗೊತ್ತು, ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆ ಎಫೆಕ್ಟನ್ನು ಕೊಡುತ್ತೆ. ಇದರಿಂದ ನಿಮ್ಮ ಸ್ಕಿನ್ ಬ್ರೈಟನ್ ಆಗುತ್ತೆ. ಈ ಸೋಪನ್ನು ನೀವು ಬಳಸೋದ್ರಿಂದ ಸ್ಕಿನ್ ಮಾಯ್ಶ್ಚರೈಸ್ ಆಗಿ ತುಂಬಾ ಗ್ಲೋಯಿಂಗ್ ಆಗಿ ಕಾಣುತ್ತೆ. ನಿಮಗೆ ಆ್ಯಕ್ನೆ, ರಿಂಕಲ್ಸ್ ಯಾವುದೇ ಇದ್ರೂ ಸಹ ಇದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ಪಪ್ಪಾಯದಲ್ಲೊಂದು ಎನ್ಸೈಮ್ ಇರುತ್ತೆ. ಆ ಎನ್ಸೈಮ್ ಹೆಸರು ಪೆಪೈನ್ ಅಂತ ಹೇಳಿ, ಅದು ನಮ್ಮ ಡೆಡ್ ಸ್ಕಿನ್ನನ್ನು ತೆಗೆಯಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆಯೇ ಇದು ಸ್ಪಾಟ್ಸು, ಹೈಪರ್ ಪಿಗ್ಮೆಂಟೇಷನ್ ಎಲ್ಲವನ್ನು ಸಹ ನಿವಾರಣೆ ಮಾಡುತ್ತೆ. ನಾನಿಲ್ಲಿ 100 ಗ್ರಾಮ್ ಆಗುವಷ್ಟು ಪಪ್ಪಾಯನ ತೊಗೊಂಡಿದ್ದೀನಿ. ಅದರ ಒಳಗಡೆ ಇರುವ ಸ್ಮೂತ್ ಆದಂತಹ ಪಲ್ಪನ್ನು ಒಂದು ಮಿಕ್ಸಿ ಜಾರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ಆಯಿತಾ? ಅದಾದಮೇಲೆ ನಾವು ಅದನ್ನು ಪ್ಯೂರಿ ಮಾಡ್ಕೊಳ್ಬೇಕು. ಸ್ಮೂತಾದ ಪ್ಯೂರಿ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಈಗ ನಾನು ಸೋಪ್ ಬೇಸ್ ಒಂದು 120 ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೇನೆ. ಈ ಸೋಪ್ ಬೇಸ್ ಅಮೆಝಾನ್ ಅಥವಾ ಅಲ್ಲಿ ಆರಾಮವಾಗಿ ಸಿಗುತ್ತೆ. ಇಲ್ಲಾಂದರೆ ಈ ಸೋಪ್ ಬೇಸನ್ನು ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಬೋದು. ನಾನು ಮುಂದಿನ ವೀಡಿಯೋದಲ್ಲಿ ಸೋಪ್ ಬೇಸ್ ಮಾಡೋದನ್ನು ಸಹ ಅಪ್ಲೋಡ್ ಮಾಡ್ತೇನೆ, ಚೆಕ್ ಮಾಡಿ. ಆಯ್ತಾ?
ಇದನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ತಗೊಳ್ಳೋಣ. ಅದಕ್ಕೆ 1/4 ಕಪ್ ಆಗುವಷ್ಟು ಕೊಕೊನಟ್ ಆಯಿಲನ್ನು ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಗ್ಲಿಸರಿನ್, ಇದು ಮಾಮೂಲಿ ಗ್ಲಿಸರಿನ್ ಅಲ್ಲ, ಇದರಲ್ಲಿ ನಾನು ರೋಸ್ ಪೆಟಲನ್ನು ಇನ್ಫ್ಯೂಸ್ ಮಾಡಿದ್ದೀನಿ. ಇದನ್ನು ಸಹ, ಈ ಮೆಥಡನ್ನು ಸಹ ನಾನು ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ನಾನು 2 ವಿಟಮಿನ್ ಇ ಕ್ಯಾಪ್ಸೂಲನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಎಲ್ಲವನ್ನು ನಾನು ಡಬಲ್ ಬಾಯ್ಲರ್ ಮೆಥಡಲ್ಲಿ ಕರಗಿಸ್ಕೊಳ್ಬೇಕು. ನಾವು ಯೂಸ್ ಮಾಡಿರುವಂತಹ ತೆಂಗಿನ ಎಣ್ಣೆ ಹಾಗೆಯೇ ಗ್ಲಿಸರಿನ್ ನಮ್ಮ ಸ್ಕಿನ್ಗೆ ಮಾಯ್ಶ್ಚರೈಸ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದು ರಿಂಕಲ್ಸನ್ನು ಸಹ ಕಡಿಮೆ ಮಾಡುತ್ತೆ. ನಾವು ವಿಟಮಿನ್ ಇ ಅಂತೂ ಹೇಳೋದೇ ಬೇಡ, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಅನ್ಈವನ್ ಸ್ಕಿನ್ ಟೋನ್ ಆಗಿರ್ಬೋದು, ನಮ್ಮ ಸ್ಕಿನ್ನ ಟ್ಯಾನ್ ಆಗಿದ್ರೂ ಸಹ ಇದು ತುಂಬಾ ಉಪಯೋಗ ಆಗುತ್ತೆ. ನಾನು ಈ ಕರಗಿದ ಮಿಶ್ರಣಕ್ಕೆ ಪಪ್ಪಾಯ ಪಲ್ಪ್ ಪ್ಯೂರಿಯನ್ನು ಏನು ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸೋಪ್ ಮೋಲ್ಡ್ ಸಿಗುತ್ತೆ ಸಿಲಿಕಾನ್, ಇಲ್ಲ ಅಂದ್ರೂ ನೀವು ಪೇಪರ್ ಕಪ್ಪಲ್ಲೂ ಸಹ ಹಾಕ್ಕೊಂಡು ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಸವರಿಸ್ಕೊಂಡು ಸೋಪ್ ಲಿಕ್ವಿಡ್ ಏನು ಪೋರ್ಷನಲ್ಲೂ ಸೋಪ್ದು ಬೇಸ್ ಜೊತೆ ಸೇರಿಸ್ಕೊಂಡಿರೋದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಒಂದು 8 ಗಂಟೆ ಕಾಲ ಸೆಟ್ ಆಗೋಕ್ಕೆ ಬಿಟ್ಟರೆ ನಿಮ್ಮದು ಕಾಂಪ್ಲೆಕ್ಷನ್ ಇಂಪ್ರೂವ್ ಮಾಡುವಂತಹ, ಬ್ರೈಟಾದ ಸ್ಕಿನ್ ಕೊಡುವಂತಹ ಪಪ್ಪಾಯ ಸೋಪ್ ಮನೆಯಲ್ಲೇ ಆರಾಮವಾಗಿ ತಯಾರು ಮಾಡ್ಕೊಳ್ಬೋದು. ಇದನ್ನು ನೀವು ಮುಖಕ್ಕೆ ಹಾಗೆ ನಿಮ್ಮ ದೇಹದ ಎಲ್ಲ ಭಾಗಕ್ಕೂ ಸಹ ಅಪ್ಲೈ ಮಾಡ್ಕೊಳ್ಬೋದು. ಇದು ತುಂಬಾ ಯಾವುದೇ ಕೆಮಿಕಲ್ ಇಲ್ಲದೆ, ಪ್ಯಾರಫಿನ್ ಇಲ್ಲದೆ ನೀವು ಮನೆಯಲ್ಲೇ ತಯಾರು ಮಾಡ್ಕೊಳ್ಬೋದು. ನೈಸರ್ಗಿಕವಾದ ಸೋಪ್ ನಿಮ್ಮ ಸ್ಕಿನ್ನನ್ನು ನರಿಷ್ ಮಾಡಿ ಹಾಗೆ ಮಾಯ್ಶ್ಚರೈಸ್ ಕೂಡ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಯಾವ ಮಕ್ಕಳಿಗೂ ಸಹ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಿಮ್ಮ ಸ್ಕಿನ್ನನ್ನು ಸಾಫ್ಟಾಗಿ ಸ್ಮೂತಾಗಿ ಇಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿದರೆ ವೀಕ್ಷಕರೇ, ಎರಡು ಸಿಂಪಲಾದ ಸ್ಕಿನ್ ಕೇರ್ ರೆಸಿಪಿಗಳನ್ನು ನಿಮ್ಮ ಮನೆ ದಯವಿಟ್ಟು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೆ ಇಷ್ಟ ಆಗತ್ತೆ. ಈ ವಿಡಿಯೋಗಳು ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ Healthy Today ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ಆರೋಗ್ಯಕರವಾದ ಹಾಗೆ ಹೆಲ್ದಿ ಲೈಫ್ ಸ್ಟೈಲ್ನ ನೀವು ಲೀಡ್ ಮಾಡಬೇಕು ಅಂತ ಇದ್ದರೆ ಈ ಚಾನಲನ್ನು ನೀವು ರೆಗ್ಯುಲರಾಗಿ ನೋಡಿ. Thank you.